ಸಚಿವ ಸಂತೋಷ್ ಲಾಡ್ ಅವರು ಎಐಸಿಸಿ ಮಾಜಿ ಅಧ್ಯಕ್ಷ rahul gandhi ಅವರ ತರಹ ಮಾತನಾಡುತ್ತಿದ್ದಾರೆ. ಅವರು ಸ್ವಲ್ಪ ಪ್ರಬುದ್ಧತೆಯಿಂದ ಮಾತನಾಡಲಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಂತೋಷ್ ಲಾಡ್ ಅವರು ರಾಮ ಮಂದಿರ ಕಟ್ಟಿದರೆ ಬಡತನ ನಿರ್ಮೂಲನೆ ಆಗೋಲ್ಲ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರು, ಸಂತೋಷ್ ಲಾಡ್ ಅವರು ಸುಪ್ರೀಂ ಕೋರ್ಟ್ಗಿಂತ ಮೇಲೆ ಇದ್ದಾರಾ? congress ನಾಯಕರಿಗೆ ಏನಾಗಿದೆ ಎಂಬುದು ಅರ್ಥವಾಗುತ್ತಿಲ್ಲ. ಮನುಷ್ಯನಿಗೆ ಶ್ರದ್ಧೆ, ಸ್ವಾಭಿಮಾನ, ಆತ್ಮಾಭಿಮಾನ ಮುಖ್ಯ. ಅಪಮಾನವನ್ನು ಯಾರೂ ಸಹಿಸೋಲ್ಲ. ಚರ್ಚ್, ಮಸೀದಿ ಕಟ್ಟುವುದರಿಂದ ಬಡತನ ನಿವಾರಣೆ ಆಗುತ್ತಾ ಎಂದು ಕೇಳಬೇಕು. ಅವರ ಹೊಟ್ಟೆಯಲ್ಲಿ ಹಿಂದೂಗಳ ಹಾಗೂ ರಾಮ ಬಗ್ಗೆ ಕಿಚ್ಚು ಏಕೆ? ಅಪ್ರಬುದ್ಧ ಹೇಳಿಕೆ ಏಕೆ ನೀಡುತ್ತಿದ್ದಾರೆ ಗೊತ್ತಾಗುತ್ತಿಲ್ಲ. ಹಿಂದೂ ವಿರೋಧಿ ನೀತಿಯನ್ನು congress ಹೊಂದಿದೆ ಎಂದು ಹರಿಹಾಯ್ದರು.
ಕೋರ್ಟ್ಗಿಂತ ಮೇಲಿದ್ದಾರೆ ಅವರು. ಆನಂತರ ನನಗೆ ಪ್ರಶ್ನೆ ಬಂದಿರೋದು, ಈ congress ನವರೆಲ್ಲ ರಾಮನ ಬಗ್ಗೆ ಯಾಕೆ ಇಟ್ಸಿಟ್ಟಿದ್ದಾರೆ ಅಂತ ನನಗೆ ಅರ್ಥನೇ ಆಗಿಲ್ಲ. ಆಗಿ ಹೋಗಿದೆ, ಜನ ಸ್ವೀಕಾರ ಮಾಡ್ಯಾರ, ಜಗತ್ತು ಸ್ವೀಕಾರ ಮಾಡಿದೆ. ಅದಾದ ನಂತರ ಇವ್ರಿಗೆ ಏನಾಗ್ಯದ ಅಂತ ಅರ್ಥ ಆಗ್ತಾಯಿಲ್ಲ. ಇವ್ರಿಗೆ ಇವರ ಅಧಿನಾಯಕನಾದಂಥ rahul gandhi ಅವರಿಗೆ ಏನಾಗ್ಯದ ಅಂತ ನಂಗೆ ಅರ್ಥ ಆಗಿಲ್ಲ. ಮತ್ತು rahul gandhi ಅವರು ಇವರು ಮಂತ್ರಿ ಮಾಡಿದ್ದಕ್ಕನೋ ಏನೋ ಸ್ವಲ್ಪ rahul gandhi ಅವ್ರಂಗೆ ಮಾತಾಡ್ ಅವ್ರು ಇತ್ತೀಚೆಗೆ rahul gandhi ಹಂಗೆ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಹೇಳೋದು ಸ್ವಲ್ಪ ಮೆಚೂರ್ಡಾಗಿ ಮಾತಾಡ್ರಿ, ಇದಕ್ಕೇನು ಅರ್ಥ ಅದೇನ್ರಿ, ಇದು ರಿಯಾಕ್ಷನ್ ಕೊಡ್ಲಿಕ್ಕೆ ವರ್ತನೆ ಅದು. ರಾಮ ಮಂದಿರ ಬಗ್ಗೆ ನೀವು ಮಾಡಬಾರದು ಅಂತ ನೀವು ಮೊದಲು ಹೇಳಿದ್ರಿ, ಆಮೇಲಿಂದ ನಾವು ರಾಮ ಭಕ್ತರು ಅಂತ ಹೇಳ್ಕೊಂಡ್ರಿ. ಈಗ ರಾಮ ಮಂದಿರ ಆಗಿ ಹೋಗಿದೆ, ಯಾಕೆ ಮಾತಾಡ್ತಾರೆ ಅವ್ರು ಅರ್ಥ ಆಗ್ತಾ ಇಲ್ಲ ನನಗೆ. ರಾಮ ರಾಮನ ಬಗ್ಗೆ ಇಷ್ಟು ಅವ್ರಿಗೆ ಯಾಕೆ ಸಿಟ್ಟಿದೆ ಅಂತ ಅನ್ನೋದು ನಂಗೆ ನಿಜಕ್ಕೂ ಅರ್ಥ ಆಗಿಲ್ಲಪ್ಪ. I am really surprise. ಮತ್ತು ನಾ ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡ್ತಾಯಿಲ್ಲ. ಅವ್ರಿಗೆ ಏನು ಮನಸ್ಸಿನಾಗದ, ಅವ್ರಿಗೆ ಯಾಕೆ ಹಿಂಗೆ ಮಾತಾಡ್ತಾರೆ ಅವರು ಅಂತ ನನಗೆ ನಿಜಕ್ಕೂ ಕನ್ನ ಅವರು ಈ ರೀತಿಯಾದಂಥ ಇಮ್ಮೆಚೂರ್ಡ್ ಆದಂಥ ಹೇಳಿಕೆಯನ್ನು ಯಾಕೆ ಕೊಡ್ತಾ ಕೊಡ್ತಾ ಇದ್ದಾರೆ? ಈ ಹಿಂದೂಗಳ ಮೇಲೆ ಸಿಟ್ಟಿತ್ತು, ಓಕೆ, ಒಟ್ಟಾರೆ ನಿಮ್ದು ಯಾವಾಗಲೂ ಪ್ರಯಾರಿಟಿ ಆ್ಯಂಟಿ ಹಿಂದೂ, ನಿಮ್ದು ಯಾವಾಗಲೂ ಪಾಲಿಸಿನೇ ಆ್ಯಂಟಿ ಹಿಂದೂ ಇದೆ. ಆದ್ರೆ ಆಗಿದೆ ಹೋಗಿದೆ. ನೀವು ಈಗ ಜನರ ಒಂದು ಅದಕ್ಕೆ ಅಭೂತಪೂರ್ವವಾದ ಬೆಂಬಲ ನೋಡಿ ನೀವು ಮೊದಲು ಹೋಗ್ತೀರಿ ಅಂದ್ರಿ, ಉದ್ಘಾಟನೆಗೆ ಹೋಗೋದಿಲ್ಲ ಅಂದ್ರಿ. ಆದರೆ ಇದೆಲ್ಲ ಅನಗತ್ಯವಾದಂಥ ಡಿಸ್ಕಷನ್ನು, ಇದೊಂದು ಅಪ್ರಬುದ್ಧವಾದಂಥ ಹೇಳಿಕೆ. ಹೀಗಾಗಿ ಇದಕ್ಕೆಲ್ಲ ಉತ್ತರ ಕೊಡೋದ್ರಾಗ ಅರ್ಥ ಇಲ್ಲ. siddaramaiah ನವರು ಒಂದು ಕಡೆ ರಾಮ ಮಂದಿರ ಉದ್ಘಾಟನೆ ಮಾಡಿ ಭಾಷಣ ಮಾಡಿ ಬಂದಾರಲ್ಲ, ಯಾಕೆ ಮಾಡಿ ಬಂದಾರಂತ ಅಲ್ಲೇ ಬಡತನ ನಿರ್ಮೂಲನೆ ಆಗ್ಯದಂತಾನೆ. ಇದು ಬಡತನ ನಿರ್ಮೂಲ ಮನುಷ್ಯನಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರದ್ಧೆ, ಸ್ವಾಭಿಮಾನ ಇದು ಮುಖ್ಯ. ನೀವು ಒಂದು ಕೋಟಿ ರೂಪಾಯಿ ಕೊಟ್ಟು ಸಹಿತ ಯಾರಾದರೂ ಅಪಮಾನ ಮಾಡಿ ನಮ್ಮ ಮನೇಲಿ ಊಟ ಮಾಡಂದ್ರೆ ಮಾಡಲ್ಲ. ಸ್ವಾಭಿಮಾನ ಇದ್ದವನು. ಸ್ವಾಭಿಮಾನ, ಸ್ವದೇಶ ಅಭಿಮಾನ ಮತ್ತು ಇದರ ಜೊತೆಗೆ ಶ್ರದ್ಧೆ, ಇದರಿಂದ ನಮ್ಮ ಒಂದು ರೀತಿಯಲ್ಲಿ ಸಂಸ್ಕಾರ, ಸಾಂಸ್ಕೃತಿಕ ಪುನರುತ್ಥಾನ ಮತ್ತು ಇದು ಬಿಯಾಂಡ್ ಡೌಟು ಪ್ರೂವ್ ಆಗಿದೆ ಅಲ್ಲಿ ರಾಮ ಮಂದಿರ ಇತ್ತು ಅಂತ. ಮತ್ತು ಇದನ್ನೇನು ಸರ್ಕಾರದಿಂದ ನಾವು ಕಟ್ಟಿಲ್ಲ, ಅಲ್ಲಿ ಕಟ್ಟೋದ್ರಿಂದ ಇದಾಗತ್ತೆ ಅಂತಂದ್ರೆ ಇದೇ ಪ್ರಶ್ನೆ ಬೇರೆ ಯಾವುದಾದ್ರೂ ಸಮಾಜದವರಿಗೆ ಕೇಳಿದ್ರೆ ಚರ್ಚ್ ಕಟ್ಟೋದ್ರಿಂದ, ಮಸೀದಿ ಕಟ್ಟೋದ್ರಿಂದ ಬಡತನ ನಿರ್ಮೂಲನೆ ಆಗತ್ತೆ ಅಂತ ಕೇಳಲಿಲ್ಲ, ಅವಾಗ ಜನ ಉತ್ತರ ಕೊಡ್ತಾರೆ. ಅಂದರೆ ಎಷ್ಟು ಒಳಗೆ ಆಕ್ರೋಶ ತುಂಬಿದ ರಾಮ ಮಂದಿರ ಆಗಿದ್ದರ ಬಗ್ಗೆ ತೊಂಬತ್ತು ಪರ್ಸೆಂಟ್ ಜನ ಸಂತೋಷ ಪಡಬೇಕಾದ್ರೆ ಹೊಟ್ಟೆಯಲ್ಲಿ ಎಷ್ಟು ವಿಷ ತುಂಬಿದೆ ಅಂತ ಇದರ ಮೇಲೆ ಅರ್ಥ ಆಗತ್ತೆ ಅಷ್ಟೆ.
ಸರಿ, ಲೋಕಸಭಾ ಚುನಾವಣೆಯಲ್ಲಿ ಆ, ಸೋಲಿನ ಭಯದಿಂದ ಕಾಂಗ್ರೆಸ್ಸಿನ ಅಕೌಂಟ್ಗಳನ್ನು ಸೀಜ್ ಮಾಡ್ತಾ ಇದ್ದಾರೆ bjp.
ನೋಡ್ರಿ, ಅದ್ರ ಬಗ್ಗೆ ಆಲ್ರೆಡಿ ಅದು ಫಸ್ಟು ರಿಲೀಸ್ ಆಗ್ಯದ. ಎರಡನೇದ್ದು ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸು ಹತ್ತಾರು ಬಾರಿ ಹೋಗ್ಯದ, ಹತ್ತಾರು ಬಾರಿ ಹೋಗಿ ಅವ್ರು ಅಪೀಲ್ ಹೋಗ್ಯಾರ, ಅಪೀಲ್ದಲ್ಲಿಯೂ ಫೇಲ್ ಆಗ್ಯದ. ಅದಾದ ನಂತರ ಡಿಮಾಂಡ್ ನೋಟಿಸ್ ಕಳಿಸ್ಯಾರ, ಪಾರ್ಷಿಯಲಿ ದುಡ್ಡು ತುಂಬಿದ್ದಾರೆ, ಪೂರ್ತಿ ದುಡ್ಡು ತುಂಬಿಲ್ಲ. ಹೀಗಾಗಿ ರೆಗ್ಯುಲರ್ ಪ್ರೊಸೆಸ್ದಲ್ಲಿ ಮಾಡಿದರು, ಆದರೆ ಅದನ್ನ ನಂತರ ರಿಲೀಸು ಮಾಡಿದ್ದಾರೆ. congress ಪಾರ್ಟಿ ಮೊದಲ ತನ್ನ ತನ್ನ ಜನರನ್ನ ತನ್ನ ಕಡೆ ಉಳಿಸಿಕೊಳ್ಳಿ, ತಮ್ಮ ಲೀಡರ್ಸನ್ನು. congress ಪಾರ್ಟಿಯೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ದೇಶಾದ್ಯಂತ congress ಪಾರ್ಟಿಯನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಜನ ತಯಾರಾಗಿ ನಿಂತಿದ್ದಾರೆ. ಈ rahul gandhi ಏನು ಮಾತಾಡ್ತಾ ಇದ್ದಾರೆ, ಮತ್ತು rahul gandhi, siddaramaiah ನವರು, ನಮ್ಮ ಲಾಡ್ ಅವರು ಮಾಡ್ತಾರಲ್ಲ, ಇದನ್ನು ನೋಡಿ ತಲೆ ಕೆಟ್ಬಿಟ್ಟದ ಮಂದಿಗೆ. ಇವ್ರೇನಪ್ಪ ಜಗತ್ತು ಇವತ್ತೇನು ವಾಸ್ತವಿಕತೆ ಇದೆ ಇದನ್ನು ಅರ್ಥನ ಮಾಡ್ಕೊಳ್ಳಾರ್ದೆ ಏನೇನೋ ಮಾತಾಡ್ತಾರೆ, ಇವ್ರ ಜೊತೆ ಇದ್ದರೂ ಉದ್ಧಾರ ಆಗೋದಿಲ್ಲ ಅಂತ. ಅದಕ್ಕೆ ಕಾಂಗ್ರೆಸ್ಸಿನ ಭಯದಿಂದ ಅಂತ ಅನ್ನೋದು ಒಂದು ಬಹುದೊಡ್ಡ ಹಾಸ್ಯಾಸ್ಪದ. congress ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಇವತ್ತು ಬಡ್ದಾಡ್ತಾ ಇದೆ. They are fighting for their existence.
ಈಗ ಸರ್ ಕಮಲ್ನಾಥನ್ ಕಮಲ್
ಕರ್ನಾಟಕದ ಬಗ್ಗೆ ನನಗೀಗ ಸದ್ಯಕ್ಕೆ ಯಾವುದೂ ಅದು ವಿಷಯ ಗೊತ್ತಿಲ್ಲ. ಕಮಲ್ನಾಥ್ ಅವ್ರದ್ದು ಸುದ್ದಿಗಳು ಸಾಕಷ್ಟು ಬರ್ತಾ ಇದೆ, ಯಾವುದೂ ಇನ್ನೂ ಫೈನಲ್ ಆಗಿಲ್ಲ.
ಸರ್, ಈಗ
ಕಾಂಗ್
ಮೊನ್ನೆ ಚವ್ಹಾಣ್ ಅವರು
ಇತ್ತೀಚೆಗೆ ಸರ ಶಾಲೆ ಕಾಲೇಜುಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನ ಮಾಡಬಾರ್ದಂತ ಆದೇಶ ಹೊರಡಿಸಿದ ಸರ್ಕಾರ. ಇವತ್ತೇನಾಗಿದೆ, ವಸತಿ ಶಾಲೆಗಳಲ್ಲಿ ಕುವೆಂಪು ಅವ್ರದ್ದು ಜ್ಞಾನ ದೇಗುಲದ ಕೈ ಮುಗಿದು ಒಳಗೆ ಬಾ ಅಂತ ಏನಿತ್ತಲ್ಲ, ಅದನ್ನ ತ- ಅಳಿಸಿ ಹಾಕಿ ಜ್ಞಾನ ದೇಗುಲದ ಧೈರ್ಯವಾಗಿ ಪ್ರಶ್ನಿಸುವಂತ ಬರೆದಾಕ್ತಾ ಇದ್ದಾರೆ ಸರ್. ಅಂದ್ರೆ ಸಂಪೂರ್ಣವಾಗಿ ಹಿಂದೂ ಆಚರಣೆಗಳನ್ನ ಅಥವಾ ಹಿಂದುತ್ವದ ದೇವತೆಗಳನ್ನ ಟೀಕೆ ಮಾಡೋದು ಸರ್ಕಾರದ ಉದ್ದೇಶ.
ನೋಡಿ, ಸರ್ಕಾರದ ಉದ್ದ ಜ್ಞಾನ ಜ್ಞಾನದೇವರಿಗೂ ಕೈ ಮುಗಿದು ಒಳಗೆ ಬಾ, ಇದ್ರಾಗ ಏನು ತಪ್ಪದ ಹೇಳ್ರಿ? ಸರ್ಕಾರ ಎಷ್ಟು ಒಂದು ಮುಟ್ಟಾಳತನದಿಂದ ವರ್ತಿಸ್ತಾ ಇದೆ ಮತ್ತು ಅಪೀಸ್ಮೆಂಟಿನ ಒಂದು ಪರಾಕಾಷ್ಠೆಯನ್ನು ತಲುಪಿದ್ದಾರೆ, ಹೈಟ್ ಆಫ್ ಅಪೀಸ್ಮೆಂಟ್ ತಲುಪಿದ್ದಾರೆ ತುಷ್ಟೀಕರಣದ್ದು ಅಂತ ಅನ್ನೋದು ಈ ಘಟನೆಯಿಂದ ಸ್ಪಷ್ಟ ಆಗ್ತದೆ. ಮತ್ತು ಕುವೆಂಪು ಅವರ ಒಂದು ಇದೆ, ಇದು
ಹೌದು.
ಕುವೆಂಪು ಅವ್ರಿಗೂ ಅಪಮಾನ ಇದೆ. ಅಂದರೆ ಕುವೆಂಪು ನಿಮ್ಮ ಪ್ರಕಾರ ಜಾತ್ಯತೀತ ಆಗಿರಲಿಲ್ವ? congress ಪಾರ್ಟಿ ಮತ್ತು congress ಸರ್ಕಾರ ಎಷ್ಟು ಪ್ರಮಾಣದಲ್ಲಿ ಹಿಂದೂ ವಿರೋಧಿಯಾಗಿದೆ ಅಂತನ್ನೋದು ಇದೇ ಆಧಾರದ ಮೇಲೆ ಸ್ಪಷ್ಟ ಆಗುತ್ತೆ. ತುಷ್ಟೀಕರಣವನ್ನು ಯಾವ ಮಾ ಪ್ರಮಾಣಕ್ಕೂ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಬಹುತೇಕ ಇವತ್ತು ವಿಧಾನ ಸಭೆ ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗುತ್ತೆ.